ನಾವು ಸ್ಟಾಪ್ ಮಾಡಿ ನಮಗೇನಾಗಬೇಕಾಗೈತಿ? ನಿಮ್ಮ ದೊಡ್ಡತನ ದಡ್ಡತನ ನಿಮ್ಗೆ ಬಿಟ್ಟು ತಪ್ಪಾಗಿತ್ತಲ್ಲ, ಅದಕ್ಕೆ ನಾನು ಸಾರಿ ಕೇಳಿದ್ರೆ ಆಯ್ತು. ನಿಮ್ಮ ಹೆಸರನ್ನು ನಾನು ಯೂಸ್ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ರಿ. ನಮಸ್ಕಾರ ಎಲ್ರಿಗೂ. ಯವ್ವ ಯವ್ವ ಯವ್ವ, ನಾವಲ್ಲ ಏನು ನೀವು ಕಮೆಂಟ್ ನೀನು ರಾತ್ರಿಗೆ ಬಂದು ನೋಡ್ತೀನಿ, ಒಂದೊಂದು ಒಂದೊಂದು ಮುತ್ತುಗಳು. ಯಾರೆಲ್ಲ ಉತ್ತರ ಕರ್ನಾಟಕದವ್ರು ಕಮೆಂಟ್ ಹಾಕಿರಿ, ಮುತ್ತು ಉದುರ್ಸ್ದಂಗೆ ಉದುರಿಸಿರಿ. Thank you ನಿಮ್ಗಳ ಸಪೋರ್ಟು. ಯಾಕೆ ವಿಡಿಯೋ ಡಿಲೀಟ್ ಮಾಡಿದ್ರಿ ಮೇಡಮ್, ಯಾಕೆ ವಿಡಿಯೋ ಡಿಲೀಟ್ ಮಾಡಿದ್ರಿ ಸಿಸ್ಟರ್, ಏನಾದರೂ ಯಾರಾದರೂ ಬ್ಲ್ಯಾಕ್ಮೇಲ್ ಮಾಡಿದ್ರೆ ನಿಮ್ಗೆ ಸಡನ್ನಾಗಿ ವಿಡಿಯೋ ಡಿಲೀಟ್ ಮಾಡಿಬಿಟ್ರಲ್ಲ, ಏನಾಯಿತು? ನಿಮ್ಗಳ ಸಪೋರ್ಟಿಗೆ ನಾವು ಇರ್ತೀವಿ, ಯಾಕೆ ವಿಡಿಯೋ ಡಿಲೀಟ್ ಮಾಡಬೇಕಿತ್ತು, ತಪ್ಪು ತಪ್ಪಂತಲೇ ಹೇಳಿದ್ದು, ದೊಡ್ಡ ತಪ್ಪು ಏನು ನಿಮ್ಮದು ಅಂತೇಳಿ. ತಪ್ಪು ಯಾರೇ ಮಾಡಲಿ, ವಿಡಿಯೋ ಇನ್ನು ನಿನಗೆ ಲಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇಷ್ಟು ಕಮೆಂಟ್ ಬಂದವಂದರೆ ಇವತ್ತು ಈ ವಿಡಿಯೋ ಮಾಡಿ ಕ್ಲಾರಿಟಿ ಕೊಟ್ಟು ಇನ್ನು ಈ ಹೊಸಬರಿಗೆ ಬೇರೆ ಬೇಡ, ಇನ್ನು ಎಲ್ಲರೂ ಲ್ಯಾಗ್ ಮಾಡ್ಕೋತ ಹೋದರೆ ದೊಡ್ಡ ವಿಷಯ ಆಗ್ಬಿಡ್ತೈತಿ, ಇಷ್ಟಿರೋದು ಇಷ್ಟು ದೊಡ್ಡ ವಿಷಯ ಆಗ್ಬಿಡ್ತೈತೆ. ಅದಕ್ಕೆ ತಪ್ಪು ಎಲ್ಲರೂ ಮಾಡ್ತಾರೆ, ಅದನ್ನು ತಿದ್ದಿ ನೆಡೋದನ್ನೇ ದೊಡ್ಡ ಗುಣ ಅಂತ ಹೇಳ್ತಾರಲ್ಲ, ಹಂಗೆ ನನ್ನ ಕಡೆಯಿಂದನೂ ತಪ್ಪಾಗೈತಿ. ಯಾರೂ ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡಿಲ್ಲ, ಯಾರೂ ವಿಡಿಯೋ ಡಿಲೀಟ್ ಮಾಡಿ ಅಂತಲೂ ಯಾರೂ ಹೇಳಿಲ್ಲ, ಯಾರೂ ಬ್ಲ್ಯಾಕ್ಮೇಲ್ ಮಾಡಿ ನನಗೆ ಕಾಲ್ ಮಾಡಿ ಯಾರೂ ಏನೂ ಹೇಳಿಲ್ಲ. ನನಗನ್ಸಿದ್ದಿಷ್ಟೇ, ನಾನು ಇನ್ನೊಬ್ರ ತಪ್ಪು ತೋರ್ಸೋಕೆ ಹೋಗಿ ನಾನು ತಪ್ಪು ಮಾಡಬಾರ್ದು ಅಂತೇಳಿ. ಏಕೆಂದರೆ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಇನ್ನೊಬ್ಬರ ನೇಮು ಯೂಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಹೇಳಬಾರ್ದು ಅಂತೇಳಿ ರೂಲ್ಸ್ ನನಗೆಲ್ಲ ಗೊತ್ತಿರಲಿಲ್ಲ. ಏಕೆಂದರೆ ನಮ್ಮ ಸರ್ಕಲಲ್ಲಿ ಕೂಡ ಇದ್ದಾರೆ, ನಮ್ಮ ಫ್ಯಾಮ್ಲಿ ಸರ್ಕಲಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು, ಹವಾಲ್ದಾರು, ಕಾನ್ಸ್ಟೇಬಲ್ಲು, ಟ್ರಾಫಿಕ್ ಪೊಲೀಸ್ ಅಂತ ಇದ್ದಾರೆ. ಬಟ್ ಅವರನ್ನು ನಾನು ವಿಚಾರಿಸ್ಕೊಂಡೆ, ಆಯಿತಾ. ವಿಚಾರಿಸ್ಕೊಂಡು ಈ ರೀತಿ ನಾವು ಈ ಥರ ಅವ್ರು ಈ ಥರ ಹೇಳಿದರು, ನಾವು ಈ ಥರ ಹೇಳೀವಿ, ಏನು ತಪ್ಪು ಅಂತೇಳಿ ಅವರು ಎರಡೆರಡು ಥರನೂ ಹೇಳಿದ್ರು, ಆಯಿತಾ. ಫಸ್ಟ್ ಅವ್ರ ಜಗಳ ತಗೊಂಡು ಈ ಥರ ವಲ್ಗರ್ ಭಾಷೆಯಿಂದ ಬೈದಾರಂತ ಅಂತಂದ್ರೆ ನಾವು ರಿಯಾಕ್ಟ್ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ. ಫಸ್ಟ್ ಅವ್ರ ಕಡೆ ತಪ್ಪೈತಾ, ಅವ್ರ ಚಾನಲಲ್ಲಿ ವಿಡಿಯೋ ಅದಾವ, ಸರಿ ಮಾತಾಡಿದ್ದೇನೂ ತಪ್ಪಿಲ್ಲ. ಯಾಕಂದ್ರೆ ಅವರು ರಿಯಾಕ್ಟ್ ಮಾಡಿಂದನ ನಾವು ವಿಡಿಯೋ ಮಾಡಿದ್ದು. ಯಾಕಂದ್ರೆ ವಲ್ಗರ್ ಭಾಷೆ ನಾವು ನಮ್ಮ ಉತ್ತರ ಕರ್ನಾಟಕದಾಗ ನಾವು ಬೇಯಕತ್ರ ಸಿಕ್ಕಾಪಟ್ಟೆ ಚೆನ್ನಾಗೇ ಬೈತೀವಿ ರೀ. ಯಾಕಂದರೆ ಇದು ಸೋಷಿಯಲ್ ಮೀಡಿಯಾ ಐತಿ, ಯಾವ ಹಲ್ಕಟ್ಟು ಭಾಷೆ ಕೂಡ ಇಲ್ಲಿ ಯೂಸ್ ಮಾಡೋಂಗಿಲ್ಲ. ಯಾಕಂದ್ರೆ ಅವ್ರದ್ದಾದಂಥ ರೆಸ್ಪೆಕ್ಟ್ ಇರ್ತೈತಿ. ಅದು ಯೂಟ್ಯೂಬ್ ಅದು ಮಾತ್ರ ರೂಲ್ಸ್ ನನಗೆ ಗೊತ್ತು, ವಲ್ಗರ್ ಭಾಷೆಯಿಂದ ಮಾತಾಡಬಾರ್ದಂತೆ. ನಾವು ಆ ಥರ ಮಾತಾಡಿಲ್ಲ, ನೇಮ್ ಯೂಸ್ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ನಾನು ಇವತ್ತು ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನಿಮ್ಮ ನೇಮ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ನಮ್ಮ ಐ ಯಾಮ್ ಸಾರಿ. ಆ ಇಡೋದಲ್ಲಾದರೂ ಲಾಸ್ಟಲ್ಲಿ ನಾನು ಹೇಳೀನಿ, ಏನಾದರೂ ನಾನು ತಪ್ಪಾಗಿ ಮಾತಾಡಿದ್ನಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತೇಳಿ. ನಿಮಗೆ ದೊಡ್ಡ ಮನಸ್ಸಿತ್ತು, ದೊಡ್ಡ ಮನೆತನವರು, ದೊಡ್ಡ ಮನುಷ್ಯ ನಿಮ್ಮ ಅಂದರೆ ದೊಡ್ಡ ಮನಸ್ಸು ನಿಮಗಿತ್ತಂದರೆ ಅದನ್ನು ಅಲ್ಲಿಗೆ ಬಿಟ್ಟು ಅವ್ರು ಸಾರಿ ಕೇಳೋರು ಲಾಸ್ಟಲ್ಲಿ ಅಂತೇಳಿ ಬಿಟ್ಬಿಡ್ತಿದ್ರಿ.
ಬಟ್ ಇದನ್ನು ನೀವು ಲ್ಯಾಗ್ ಮಾಡ್ಕೊಂಡು ಹಾಕೋತೀರಂದ್ರೆ, ಲ್ಯಾಗ್ ಅಂದರೆ ಅದನ್ನೇ ಮತ್ತೆ ಮತ್ತೆ ನೀವು ವಿಡಿಯೋ ಮಾಡೋದು, ಇನ್ನೊಬ್ರು ವಿಡಿಯೋ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ನಾನೇ ಮಾಡಿದ್ದೆ ಅಂತ ಅಂದ್ಕೊಂಡಿದ್ದೆ ವಿಡಿಯೋನ. ನಾನು ನಿನ್ನೆ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ತೆಗೆದು ನೋಡಿದಾಗ ನಂಗೆ ಗೊತ್ತಾಯ್ತು. ನೀವು ಹೇಳ್ತೀರಲ್ಲ ಲಾ ಪ್ರಕಾರ ಅಂತ, ಲಾ ಪ್ರಕಾರನೇ ಲಾಯರೇ ವಿಡಿಯೋ ಮಾಡಿದ್ದಾರೆ ಗೈಸ್. ಇದರಲ್ಲಿ ನಿಜ ಹೇಳಬೇಕು ಅಂದರೆ ಲಾಯರೇ ವಿಡಿಯೋ ಮಾಡಿದ್ದಾರೆ, ಪಿನ್ ಟು ಪಿನ್ ಹೇಳಿದ್ದಾರೆ. ನಾನು ವಿಡಿಯೋ ಮುಗಿಸ್ಬಿಟ್ಟು ಆ ವಿಡಿಯೋ ಚೆಕ್ ಮಾಡಿ ನೀವು. ಲಾಯರ್ ವಿಡಿಯೋ ಮಾಡಿದ್ದಾರೆ. ಏನು ತಪ್ಪು ಏನು ಒಪ್ಪು, ಏನು ಮಾತಾಡಬೇಕಿತ್ತು, ಮಕ್ಕಳನ್ನ ಯಾಕೆ ನಡ್ಬರ್ಕ್ ತರಬೇಕಿತ್ತು, ಅವ್ರ ತಾಯಿ ಬಗ್ಗೆ ಯಾಕೆ ಮಾತಾಡಬೇಕಿತ್ತು, ಅವ್ರ ಹೆಂಡತಿ ಬಗ್ಗೆ ಯಾಕೆ ಮಾತಾಡಿತ್ತು, ಅವ್ರ ಗಂಡನ ಬಗ್ಗೆ ಯಾಕೆ ಮಾತಾಡಬೇಕಿತ್ತು, ಅವ್ರ ಫ್ಯಾಮ್ಲಿ ಬಗ್ಗೆ ಏನು ಮಾಡಿದ್ರು ಅವರು, ಅವ್ರು ಯಾಕೆ ಫ್ಯಾಮ್ಲಿ ಬಗ್ಗೆ ಮಾತಾಡಿದರು, ಅವ್ರಿಗೆ ಅವ್ರಿಗೆ ಜಗಳ ಆಯ್ತಂದ್ರೆ ಅವ್ರವ್ರಷ್ಟೇ ಸಾಲ್ವ್ ಔಟ್ ಮಾಡ್ಕೋಬೇಕು. ಅವರ ಫ್ಯಾಮ್ಲಿ ವಿಷಯಕ್ಕೆ ಹೋಗಿದ್ದಾಕೆ ಅದು ತಪ್ಪಲ್ಲೇನು? ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ದಕ್ಕೆ, ಅವ್ರ ತಾಯಿ ಬಗ್ಗೆ ಮಾತಾಡಿದ್ದಕ್ಕೆ, ಅವಳ ಬಟ್ಟೆ ಪರ್ಸ್ನಲ್ ಆಗಿ ಅವ್ರ ಬಟ್ಟೆ ಬಗ್ಗೆ ಮಾತಾಡೋದಕ್ಕೆ, ಅವ್ರು ಹಾಕೊಂಡು ಬಟ್ಟೆ ಅವಳು ಹೆಂಗಿದ್ದಾಳೆ, ಕಚ್ರಾ ಥರ ಇದ್ದಾಳೆ, ಹಾಗೆ ಹಿಂಗೆ ಅಂತ ಅದು ಬೇದಿ ತಪ್ಪಲ್ಲೇನು? ಇದು ಕಾನೂನು ಪ್ರಕಾರ ಏನೂ ಇಲ್ಲೇನು? ಅದನ್ನು ನಾವೆಲ್ಲ ವಿಚಾರಿಸ್ಕೊಂಡ್ವಿ. ಇದರಲ್ಲಿ ಫಸ್ಟು ಮೇನಾಗಿ ಎಲ್ಲಿಂದ ತಪ್ಪಾಗೈತೆ ಅಲ್ಲಿಂದ ಕ್ಲಾರಿಟಿ ಅಂದರೆ ಅಲ್ಲಿಂದ ತಪ್ಪುಗಳನ್ನು ಕ್ಯಾಲ್ಕುಲೇಟ್ರ್ ಮಾಡಿಕೊಂಡು ನಾವು ಇಟ್ಕೊತೀವಿ ಅಂತ ಲಾಯರ್ ಕೂಡ ಹೇಳಿದರು. ನಾವು ಹೇಳಿದ್ನಲ್ಲ, ಫ್ಯಾಮ್ಲಿಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ ಅಂಥೇಳಿ, ಅಲ್ಲ ಹವಾಲ್ದಾರ್ ಇದ್ದಾರೆ, ಅವರನ್ನು ವಿಚಾರಿಸ್ಕೊಂಡೆ. ಸ್ಟಾರ್ಟಿಂಗ್ ಯಾರ ಕಡೆಯಿಂದ ತಪ್ಪಾಗೈತಿ ಅಲ್ಲಿಂದ ವಿಚಾರಿಸ್ಕೊಂಡು ತಪ್ಪು ಜಾಸ್ತಿ ಎಲ್ಲಿ ಅನಿಸುತ್ತೋ ನಾವು ಅಲ್ಲಿ ಇರ್ತೀವಿ ಅಂಥೇಳಿ. ಸೊ ನನಗೆಲ್ಲಿ ತಪ್ಪು ಅನ್ನಿಸ್ಲಿಲ್ಲ. ನನ್ನ ತಪ್ಪು ಎಲ್ಲಿ ಅಂತಂದರೆ ನಿನ್ನೆ ನೇಮ್ ಯೂಸ್ ಮಾಡ್ಕೊಂಡಿದ್ದು, ಸರಿನಾ? ನೇಮ್ ಏನು ಹೆಸರು ಅವರು ಅನ್ಕೋತಾರೆ ನಾನು ಬೆಳೆದ್ಬಿಟ್ಟಿದ್ದೀನಿ ಅಂತ. ನೀವು ಬೆಳಿತೀರಕ್ಕ, ನೀವು ಬೆಳೆದಿದ್ದೀರಿ ಮುಂಚೆಯಿಂದ, ನಾವೇ ನಿಮ್ಮ ಸಬ್ಸ್ಕ್ರೈಬರು, ಮುಂಚೆಯಿಂದ 2 ವರ್ಷದಿಂದ ನಿಮ್ಮ ವೀಡಿಯೋಸ್ ನೋಡೀವಿ, ನಾವೇ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ವಿ, ನಾವೇ ನಿಮ್ಮ ದಿನಾ ವೀಡಿಯೋಸ್ ನೋಡ್ತೀವಿ, ದಿನ ನಾವು ಕಮೆಂಟ್ ಹಾಕಿರ್ತೀವಿ. ನಮ್ಮ ಕಮೆಂಟ್ ನೀವು ನೋಡಿರ್ಲಿಕ್ಕಿಲ್ಲ. ನಾವು ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕ್ತಿದ್ದೇವೆ ಪ್ರತಿ ದಿವಸ ನಿಮಗೆ. ನನಗೆ ಗೊತ್ತು. ಈಗ ಎಷ್ಟು ಜನ ಹೇಳ್ತಾರೆ ಗೊತ್ತಾ, ಕಮೆಂಟ್ ಬಾಕ್ಸ್ ಆಫ್ ಮಾಡೋಳ ಆಫ್ ಮಾಡೋಳ ಅಂತ. ನಾನು ಅವ್ರಿಗೆ ಹೇಳಿದ್ದೀನಿ, ಅವ್ರದ್ದು ಅವಾಗಿಂದ 2 ತಾಸು ಕಮೆಂಟ್ ಬಾಕ್ಸ್ ಆನ್ ಇರೋದು. ಪ್ರತಿ ವಿಡಿಯೋಕ್ಕೂ ಕೂಡ 2 ತಾಸು ಆನ್ ಇರುತ್ತೆ ಕಮೆಂಟ್ ಬಾಕ್ಸ್, ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಅದು ಆಫ್ ಆಗುತ್ತೆ. 2 ತಾಸು ಮಾತ್ರ ಆನ್ ಇರುತ್ತೆ ಅಂತ ಪ್ರತಿಯೊಬ್ಬರಿಗೂ ನಾನೇ ಹೇಳ್ಕೊಂಬಂದಿರ್ತೀನಿ. ಏಕೆಂದರೆ ನೀವು ವೀಡಿಯೋದಲ್ಲಿ ಹೇಳಿದ್ದು ಒಂದು ವೀಡಿಯೋದಲ್ಲಿ ನಮ್ಮ ಕಮೆಂಟ್ ಬಾಕ್ಸು ನಮ್ಮ ಫ್ಯಾಮ್ಲಿಯಲ್ಲಿ 2 ತಾಸು ಓಪನ್ ಮಾಡೋಕ್ಕೆ ಹೇಳ್ಯಾರ, ಅದು ಆದಮೇಲೆ ಕ್ಲೋಸ್ ಮಾಡ್ತಾರೆ, ನಮ್ಮ ಫ್ಯಾಮ್ಲಿ ಹೆಂಗೆ ಹೇಳುತ್ತೆ ಅದ್ರ ರೀತಿ ನಾನು ನಡ್ಕೊತೀನಿ ಅಂತೇಳಿ. ಅವಾಗಿಂದ ಅದಕ್ಕಿಂತ ಮುಂಚೆಯಿಂದನೂ ನಾನು ನಿಮಗೆ ಫಸ್ಟ್ ಬೇಬಿ ಏನಾಯ್ತಲ್ಲ ಅವಾಗಿಂದ ಕೂಡ ನಾನು ನಿಮ್ಮ ಫಾಲೋವರ್ಸ್ ಆಯಿತಾ.
ಇಷ್ಟೆಲ್ಲ ಇರಬೇಕಾದ್ರೆ ನಾವೇ ವಿಡಿಯೋ ನೋಡಿ ನಾವೇ ಇದು ನಿಮ್ಮನ್ನು ಇದನ್ನು ಮಾಡಿಸಿ ಪಬ್ಲಿಕೆಲ್ಲ ಬೈದ್ರಿ ಅಂದರೆ ಹೆಂಗ್ರಿ ಸಿಸ್ಟರ್? ಸರಿ, ನಿಮ್ಮ ವಿಷಯಕ್ಕೆ ಬಂದುಬಿಡ್ತೀನಿ. ನಿನ್ನೆ ನಾನು ಮಿಸ್ಟೇಕಾಗಿ ನಿಮ್ಮ ನೇಮಗಳನ್ನು ಯೂಸ್ ಮಾಡ್ಕೊಂಡಿದ್ರೆ ತಪ್ಪು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ಸರಿನಾ? ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ಸಾರಿ ಸಿಸ್ಟರ್, ನಿಮ್ಮ ನೇಮ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ಸಾರಿ. ಇದ್ರ ಮೇಲೆ ನಿಮ್ಮ ಇಷ್ಟ, ಏನು ಮಾಡ್ತೀರಾ ಮಾಡಿ, ಸರಿನಾ? ಅದಕ್ಕೆ ವಿಡಿಯೋ ಯಾಕೆ ನಾನು ಡಿಲೀಟ್ ಮಾಡಿದೆ ಅಂದರೆ ಇದೇ ಕಾರಣಕ್ಕೆ. ದಯವಿಟ್ಟು ಯಾರೂ ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡಿಲ್ಲ, ಯಾರೂ ಕಾಲ್ಸು ಮಾಡಿಲ್ಲ. ಸೊ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿಲ್ಲ, ಸರಿನಾ? ಇನ್ಮೇಲೆ ನಿಮ್ಮ ಇಷ್ಟ, ನೀವು ವಲ್ಗರ್ ಭಾಷೆದಲ್ಲಿ ಮಾತಾಡಿದ್ವಿ, ನಾವು ಕೂಡ ರೆಡಿ ಎಲ್ಲದಕ್ಕೂ. ಇನ್ನೇ ನಾನು ತಪ್ಪಾಗೈತಿ ಅಂತ ನಾನು ಕೇಳ್ಕೊಂಡಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ, ಸರಿನಾ? ಒಬ್ಬರ ಮುಂದೆನೇ ತಪ್ಪಾಯಿತು ಅಂತ ಕೇಳ್ಕೊಳಕ್ಕೆ ನಿಮಗೆ ಮುಜುಗರ ಆಗ್ತೈತೆ. ನಾವು ಇಷ್ಟು ಜನಗಳ ವಿಡಿಯೋ ನೋಡ್ತಾರೆ, ಅವ್ರ ಮುಂದೆ ನಿಮ್ಮನ್ನು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕೆ ಅಂದರೆ ಒಂದೇ ಒಂದು ತಪ್ಪು ನನ್ನ ಕಡೆಯಿಂದ ಆಗಿದ್ದಕ್ಕೆ, ನಿಮ್ಮ ನೇಮನ್ನು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳಿದ್ದಕ್ಕೆ. ಅದಕ್ಕೆ ನಾನು ವಿಡಿಯೋನು ಯಾರೂ ಹೇಳಿಲ್ಲ ನನಗೆ, ನೀವು ಕೂಡ ಹೇಳಿಲ್ಲ ವಿಡಿಯೋ ಡಿಲೀಟ್ ಮಾಡಿ ಅಂತ. ನಾನೇ ವಿಡಿಯೋ ಡಿಲೀಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ತಪ್ಪು ನನ್ನ ಕಡೆಯಿಂದ ಆಗೈತೆ, ಅದಕ್ಕೆ ನಾನು ಸಾರಿನೂ ಕೇಳ್ತೀನಿ. ಸೊ ವಿಡಿಯೋನು ಅದನ್ನು ನಾನು ಡಿಲೀಟ್ ಕೂಡ ಮಾಡೀನಿ, ಸರಿನಾ? ಇದರ ಮೇಲೆ ನಿಮ್ಮ ಇಷ್ಟ. ಲಾಯರ್ ಸತ್ತ ಲಾಯರೇ ವಿಡಿಯೋ ಮಾಡಿದ್ದಾರೆ, ಆ ವಿಡಿಯೋ ನೋಡಿ ದಯವಿಟ್ಟು ನೀವು ಮುಂದ್ಗಡೆ ಹೆಜ್ಜೆ ಇಡಬೇಕಾದ್ರೆ, ಆಮೇಲೆ ರಿಟರ್ನ್ ನಮಗೆ ಏನಾರ ಇದು ಕರ್ಮ ರಿಟರ್ನ್ ಕೊಡೋಕ್ಕೆ ಹೋಗಿ ಆಮೇಲೆ ಮತ್ತು ನೀವೇ ಕರ್ಮನ ಅನುಭವಿಸೋ ರೀತಿ ಆಗಬಾರ್ದು ಸಿಸ್ಟರ್. ಮತ್ತು ನೀವು ಏನು ಹೇಳ್ತಾರೆ, ವಿಡಿಯೋದಲ್ಲಿ ಒಂದು ಸ್ವಲ್ಪ ಸಿಟ್ಟಲ್ಲಿರಬೇಕಾದ್ರೆ, ಟೆನ್ಷನಲ್ಲಿರಬೇಕಾದ್ರೆ ಏನೇನೋ ಮಾತಾಡಿಬಿಟ್ಟಿರ್ತೀರ. ಈಗ ಇತ್ತೀಚೆಗೆ ಮಾತ್ರ ನೀವು ಯಾವಾಗ ಸಾರಿ ಬಿಸ್ನೆಸ್ ಮಾಡಾಕತ್ರಿ, ಇತ್ತೀಚೆಗೆ ನಿಮ್ಗೆ ಟೆನ್ಷನ್ ಜಾಸ್ತಿ ಆಗೈತಿ. ಯೋಚನೆ ಮಾಡಿ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು ಅಂತಂದರೆ. ಇಷ್ಟು ದಿವಸ ಇಲ್ಲದೆ ನಾವು ಇಷ್ಟು 2 ವರ್ಷ 3 ವರ್ಷದಿಂದ ನಿಮ್ಮನ್ನು ನೋಡ್ಕೊಂಬಂದಿದ್ದೀವಿ ಅಂತಂದರೆ ಒಂದು ದಿವಸ ಕೂಡ ನಿಮ್ಮ ಕಡೆ ಬರಳು ಮಾಡಿ ಯಾರೂ ತೋರಿಸಿಲ್ಲ, ಬಳ್ ಮಾಡಿ ಯಾರೂ ತೋರಿಸಿಲ್ಲ ನಿಮ್ಮ ಬಗ್ಗೆ. ನಾವು ಕೂಡ ವಿಡಿಯೋ ಮಾಡಿಲ್ಲ. ಇವಾಗಲೇ ಎಲ್ಲರೂ ವಿಡಿಯೋ ಮಾಡ್ತಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನನ್ನ ಕಡೆ ತಪ್ಪಾಗೈತಿ, ಮಿಸ್ಟೇಕ್ ಆಗೈತಿ, ನಾ ಸರಿ ಮಾಡ್ಕೊಂಬಿಡಿ. ಅದೊಂದು ಅಲ್ಲಿಗೆ ಸಾಲ್ವ್ ಆಗಿಬಿಡುತ್ತೆ. ಇಲ್ಲಿ ಅದು ನೀವು ದೊಡ್ಡ ಮನುಷ್ಯರಂತ ಅನಿಸ್ಕೊತೀರ ಕ್ಷಮೆ ಕೇಳಿದರೆ. ಕ್ಷಮೆ ಕೇಳಬೇಕು ಅಂತ ಅವಳೇನು ಪಾರ್ವತಿ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಎಕ್ಸ್ಪೆಕ್ಟ್ ಏನೋ ಅವಳು ಸಾರಿ ಕೇಳಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡಿ, ಅವಳದ್ದೇನೋ ಉಸಾಬರಿನೇ ಇಲ್ಲ. ಇಲ್ಲಿ ನೋಡಿದಂಥವ್ರಿಗೆ, ನಮ್ಮಂಥವ್ರಿಗೆ, ಇನ್ನೊಬ್ಬರಿಗೆ ಆಗ್ತಾ ಇರೋದು ಇಲ್ಲಿ. ನೀವು ಯಾಕೆ ಈ ರೀತಿ ನಡ್ಕೊಳಕತ್ತೀರಿ ಇತ್ತೀಚೆಗೆ ಅಂತೇಳಿ. ಈಗ ಒಂದು ಗಾದೆ ಮಾತೈತೆ ನಮ್ಮ ಕಡೆ, ಅರ್ಧ ರಾತ್ರಿ ಒಳಗೆ ಐಶ್ವರ್ಯ ಬಂತಂದ್ರೆ ಏನೋ ಹೇಳ್ತಾರೆ, ಅಲ್ವನ್ಗೆ ಐಶ್ವರ್ಯ ಬಂತಂದ್ರೆ ಅರ್ಧ ರಾತ್ರಿ ಎದ್ದು ಕೊಡೆ ಹಿಡ್ಕೊಂಡ ಅಂತೇಳಿ. ಆ ರೀತಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಎಲ್ಲರೂ ಮನುಷ್ಯರ ಆಗಿರ್ತಾರೆ, ಒಬ್ಬರನ್ನು ಪ್ರಾಣಿ ರೀತಿ ಎಲ್ಲ ನೋಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರ ಮಾತು, ನೀವು ಮಾತಾಡಿರೋ ಮಾತು ಎಲ್ರಿಗೂ ಸಿಟ್ಟು ಬರಾಕತ್ತೈತಿ. ಇಷ್ಟು ದಿವಸ ಹೆಸರನ್ನು ಉಳಿಸ್ಕೊಂಬಂದಿರಿ, ಅದನ್ನೇ ಉಳಿಸ್ಕೊಂಡು ನೀವು ಸಾರಿ ಕೇಳ್ತಿರೋ ಅಥವಾ ಅದನ್ನು ಬಿಟ್ಬಿಡ್ತೀರೋ, ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಿಬಿಡ್ತೀರೋ, ಕೇವಲ ಒಂದು ಸಾರಿ ಸಲಾಗ ಸಿಸ್ಟರ್ ನಾನೇ ಕಳಿಸ್ಕೊಡ್ತೀನಿ ರೀ ನಿಮಗೆ ಒಂದು ಸಾರಿನ. ಪಾರ್ವತಿ ಸಿಸ್ಟರ್ ಹೋಗಲಿ ಬಿಟ್ಬಿಟ್ರೆ ಆ ಕಡೆ, ಎಲ್ಲರೂ ಬಿಟ್ಬಿಟ್ರಪ್ಪ. ಯಾಕೆ ಸುಮ್ಮನೆ ಇದೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಜಗಳ ಮಾಡ್ಕೊಂಡು ಏನು ಹೇಳ್ತಾರೆ ಇದನ್ನು, ಮನ್ಯಾಗ ಅಷ್ಟೇ ಹೆಂಗ್ಸ್ರು ಹೆಂಗ್ಸ್ರು ಜಗಳ ಅಂತೇಳಿ ಇದು ಸೋಷಿಯಲ್ ಮೀಡ್ಯಾದಾಗೂ ನಡ್ಯಾಕತ್ಬಿಟ್ಟೈತೆ. ಇಷ್ಟೇ, ಅದನ್ನೇ ಇದ್ರ ಸಲಾಗ ನಾ ವಿಡಿಯೋ ಡಿಲೀಟ್ ಮಾಡಿದ್ದೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ಸೊ ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಕೂಡ ಎದ್ದು ಕಾಣಿಸಾಕತ್ತೈತಿ ನನ್ನ ಕಮೆಂಟಲ್ಲಿ. ನನ್ನ ಬಗ್ಗೆ ಮತ್ತು ಸ್ವಲ್ಪ ಜನ ಹೇಳ್ತಾರಲ್ಲ, ಈಗ ನನ್ನ ಥರ ಯೋಚನೆ ಮಾಡೋರು ಕೂಡ ಹೇಳ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡೋರು ಮುಂಚೆಯಿಂದ ನೋಡ್ಕೊಂಬಂದವರು ಅವ್ರಿಗೂ ಗೊತ್ತಿರುತ್ತೆ ಅವ್ರೇನು ಅಂತೇಳಿ. ದಯವಿಟ್ಟು ನಿಮ್ಮ ಜನಗಳು, ನಿಮ್ಮ ಫ್ಯಾನ್ಸು ನಿಮ್ಮ ಹಿಂದೆ, ನಮ್ಮ ಫ್ಯಾನ್ಸು ನಮ್ಮ ಹಿಂದೆ. ಯಾಕಂದರೆ ಎಲ್ಲರಿಗೆ ಸಪೋರ್ಟ್, ಎಲ್ಲರೂ ನೋಡಿದ್ದಾರೆ ವಿಡಿಯೋ, ಸರಿನಾ? ಎಲ್ಲರೂ ವಿಡಿಯೋ ನೋಡಿದ್ದಾರೆ. ಅಂದರೆ ನನ್ನ ವಿಡಿಯೋ ಅಂತಲ್ಲ, ನೀವು ಮಾತಾಡಿದ್ರಲ್ಲ ಪಾರ್ವತಿ ಅವ್ರಿಗೆ, ಪಾರ್ವತಿ ಸಿಸ್ಟ್ ಹೆಸರು ತೊಗೊಂಡ್ರೆ ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಹೇಳಿ ಪಾರ್ವತಿ ಅವರೇ, ನಿಮ್ಮ ಹೆಸರು ಏನಾದರೂ ತೊಗೊಂಡ್ರೆ ನಿಮಗೆ ಪ್ರಾಬ್ಲಮ್ ಐತಾ? ಇದ್ದರೆ ಹೇಳಿ, ನಾನು ಕೂಡ ಮುಂದೆ ವಿಡಿಯೋದಲ್ಲಿ ನನ್ನ ಹೆಸರು ಕೂಡ ನಾನೆಲ್ಲಿ ಯೂಸ್ ಮಾಡೋದಿಲ್ಲ. ಕಮೆಂಟ್ನೊಳಗೆ ಹೇಳಿ ಹೆಸರು ಯೂಸ್ ಮಾಡ್ಕೋಬೇಡಿ ಸಿಸ್ಟರ್ ಅಂತೇಳಿ. ಸೊ ನಾನು ಯೂಸ್ ಮಾಡ್ಕೊಳಲ್ಲ ಪಾರ್ವತಿ ಸಿಸ್, ನಿಮಗೆ ಹೇಳಾಕತ್ತೀನಿ ನಿಮ್ಮ ಹೆಸರೇ ಯೂಸ್ ಮಾಡಿಕೊಂಡು. ಇದೇ ಲಾಸ್ಟ್ ಇದ್ರ ಬಗ್ಗೆ ವಿಡಿಯೋ ಮಾಡೋದು. ದಯವಿಟ್ಟು ಆ ಕಡೆಯಿಂದ ಏನಾದರೂ ರಿಯಾಕ್ಟ್ ಆದರೆ ಮಾತ್ರ ಈ ಕಡೆಯಿಂದ ವಿಡಿಯೋ ಮಾಡಬೇಕಾಗತ್ತೆ. ಇದನ್ನು ಇಲ್ಲಿಗೆ ಕೈ ಬಿಟ್ಟು ಬಿಡಿ ಅಂತ ಕೈ ಮುಗಿದು ಕೇಳ್ಕೊಳಕತ್ತೀನಿ. ಎಲ್ಲರೂ ಸಣ್ಣ ಸಣ್ಣ ಯೂಟ್ಯೂಬರ್, ಸಣ್ಣ ಸಣ್ಣ ಯೂಟ್ಯೂಬರ್ ಅಂತ ಎಲ್ಲರಿಗೂ ಹೇಳ್ತೀರಲ್ಲ, ಸಣ್ಣ ಸಣ್ಣ ಯೂಟ್ಯೂಬರ್ ಎಷ್ಟು ಜನ ಇದ್ದಾರೆ ಗೊತ್ತಾ? ಎಷ್ಟು ಜನ ವಿಡಿಯೋ ಮಾಡಿದ್ದು ನಾನೇ ಫಸ್ಟು ಅಂದ್ಕೊಂಡಿದ್ದೆ ಅಕ್ಕ ನಾನು. ಸುಮಾರು ಜನ ಲಾಯರ್ ಕೂಡ ವಿಡಿಯೋ ಮಾಡಿದ್ದಾರೆ, ನಿಮ್ಮ ತಪ್ಪುಗಳನ್ನ ಎತ್ತಿ ತೋರ್ಸಾಕತ್ತಾರ ಅಂದರೆ ದಯವಿಟ್ಟು ಒಂದು ಬಿಟ್ಟು ಬಿಡ್ರಿ. ಈಗೂ ಯಾಕೆ ತೋರ್ಸಾಕತ್ತೀರಿ ನೀವು ಸೋಷಿಯಲ್ ಮೀಡಿಯಾದಾಗ? ಏನೋಪ್ಪ ನೀವು ಮಾತು ನಿಮಗೆ ಅರ್ಥ ಆಗ್ತಿಲ್ಲ ಸಿಸ್ಟರ್. ಇವಾಗ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬದಲಾಗಿರಿ ನೀವು, ಮುಂಚೆ ಎಲ್ಲ ಹಂಗಿರಲಿಲ್ಲ ನೀವು. ಯಾಕಂದ್ರೆ ನಾವೇ ನೋಡ್ದಾರದಿ ನಿಮ್ಮ ಮೇಲೆ ಸರಿ ಬಿಡಿ. ಈಗ ನಾನು ಬಟ್ಟೆ ವ್ಯಾಪಾರ ಮಾಡೋಳು, ನೀವು ಬಟ್ಟೆ ವ್ಯಾಪಾರ ಮಾಡ್ತಿದ್ದೀರಿ, ನಾವು ಆಫ್ಲೈನಲ್ಲಿ ಮಾಡ್ತಾಯಿದ್ದೀರಿ, ನೀವು ಆನ್ಲೈನಲ್ಲಿ ಮಾಡತ್ತೀರಿ. ಹಂಗಂತ ನನಗೊಬ್ಬಳಿಗೆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಐತಿ ಅಂತ ಅನ್ಕೊಳ್ಳಿ, ಸರಿ ಅನ್ಕೊಳ್ಳಿ, ಬಟ್ಟೆ ನನಗಿಲ್ಲ ಐತಿ ಅಂತ ಅನ್ಕೊಳ್ಳಿ, ಎಲ್ರಿಗೂ ಹೊಟ್ಟೆ ಕಿಚ್ಚು ಐತಾ ನಿಮಗೆ? ನೀವು ಬೆಳ್ಯಾಕತ್ತಿದ್ದೆಲ್ಲ ಸ್ಟಾಪ್ ಮಾಡಬೇಕು ಅಂತೇಳಿ, ನೀವು ಬೆಳ್ಯಾಕತ್ತಿದ್ದು ನಾವು ಸ್ಟಾಪ್ ಮಾಡಿ ನಮಗೇನಾಗಬೇಕಾಗೈತಿ? ನಿಮ್ಮ ಕಷ್ಟ, ನೀವು ಮಕ್ಕಳನ್ನ ಇಟ್ಕೊಂಡು ನೀವು ಕೆಲಸ ಮಾಡ್ತೀರಿ, ಅದು ನಿಮ್ಮ ಪರಿಶ್ರಮ, ನಿಮಗೆ ತಕ್ಕಂಗೆ ಸಿಕ್ಕಿರೋ ಪ್ರತಿಫಲ. ನಾವು ಹೇಳಿದ್ದು ಆ ವಿಡಿಯೋದಲ್ಲಿ ನ್ಯಾಯವಾಗಿರಿ, ನ್ಯಾಯವಾಗಿ ಬೆಲೆ ಕೊಡ್ರಿ ಅಂತೇಳಿ. ಏಕೆಂದರೆ ಬಟ್ಟೆ ಬಗ್ಗೆ ಮಾರುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಆ ಕ್ವಾಲಿಟಿ ಯಾವುದು, ಆ ಕ್ವಾಲಿಟಿಗೆ ರೇಟ್ ಎಷ್ಟು ಅಂತ ರೇಟೆಲ್ಲ ಮಾರುವವ್ರಿಗೆ ಗೊತ್ತೇ ಇರುತ್ತೆ. ಅದಕ್ಕೆ ಒಳ್ಳೆ ಕ್ವಾಲಿಟಿ ನೀವು ಕೊಟ್ಟಿರ್ಬೋದು ಬೇರೆದವ್ರಿಗೆ. ಇದು ಒಬ್ರಿಗೆ ಕೊಟ್ಬಿಟ್ಟು ಮಿಸ್ಟೇಕಾಗಿ ಬಂದಿರುತ್ತೆ. ಒಬ್ರಿಗೆ ಕೊಟ್ಬಿಟ್ಟು ನಿಮ್ಮ ನೇಮೆಲ್ಲ ಯೂಸ್ ಮಾಡ್ಕೋಬೇಡಿ. ಒಬ್ಬರಿಗೆ 1000 ಅಲ್ಲ, ಬರೀ 1000ಕ್ಕೆ ಇಷ್ಟು ಲ್ಯಾಗ್ ಮಾಡಾಕ್ತಾರೆ, ಬರೀ 1000ಕ್ಕೆ ಇಷ್ಟು ಲ್ಯಾಗ್ ಮಾಡಾಕತ್ತಾರ ಅಂತೇಳಿ ನೀವು ಅಂತೀರಲ್ಲ, ನಿಮಗದು 1000 ಯಾವುದು ಲೆಕ್ಕಕ್ಕೆ ಅನ್ಸೋದಿಲ್ವಾ? ಅದು ದುಡ್ಡಲ್ವೇನು ರೀ? ಹ್ಞೂ, ಇಲ್ಲಿ ನಮ್ಮ ಹಳ್ಳಿಯೊಳಗೆ 200 ರೂಪಾಯಿಗೆ 200 ರೂಪಾಯಿಗೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಸಾಯಂಕಾಲ 6 ಗಂಟೆಗೆ ಬರ್ತಾರೆ ಕೂಲಿ ಕೆಲಸದವ್ರು. ಕಮೆಂಟ್ ಹಾಕಿ ನಿಮ್ಮೂರಲ್ಲೂ ಹಂಗದಾರ? ಸಿಸ್ಟರ್ಗೆ ಹೇಳ್ತಾ ಇಲ್ಲ, ಈ ವಿಡಿಯೋ ಯಾರು ನೋಡ್ತೀರಿ, ಆ ಥರ ಈ ವಿಡಿಯೋ ನೋಡಾಕತ್ತಿರಲ್ಲ ಅವರು ಹೋಗೇ ಹೋಗ್ತಿರಲ್ಲ ನೀವು ಕೆಲ್ಸಕ್ಕೆ, ಒಬ್ಬರಲ್ಲ ಒಬ್ಬರು. ಕಮೆಂಟ್ ಹಾಕಿ. ಬೆಳಗ್ಗೆ 6 ಗಂಟೆಗೆ ಹೋದವರು ಸಾಯಂಕಾಲ 6 ಗಂಟೆಗೆ ಬರ್ತಾರೆ ಬರೀ 200 ರೂಪಾಯಿಗೆ. ಈಗ ಬರೀ 200 ರೂಪಾಯಿ ಅಂತನಲ್ಲ, ಒಂದೊಂದು ರೂಪಾಯಿಗೂ ಬೆಲೆ ಇರುತ್ತೆ. ಕಷ್ಟಪಟ್ಟು ದುಡಿಯೋರಿಗೆ ಗೊತ್ತಿರುತ್ತೆ ಅದರದ್ದು. ಅದಕ್ಕೆ ಬರೀ 1000 ರೂಪಾಯಿ ಅಲ್ಲ ಅಂತ ಇದು ಮಾಡೋಕೆ ಹೋಗ್ಬೇಡ್ರಿ, ಅದನ್ನು ಕೀಳಾಗಿ ನೋಡೋಕೆ ಹೋಗ್ಬೇಡ್ರಿ. 1000 ರೂಪಾಯಿ ನಿಮಗೆ ಅದು ಲೆಕ್ಕಕ್ಕಿಲ್ಲ ಅನಿಸುತ್ತೆ, ಅದು ನಮ್ಗೆ ದೊಡ್ಡ ಅಮೌಂಟೇ. 1000 ರೂಪಾಯಿನ ಅಂತ ಅಂತೀವಿ. 1000 ರೂಪಾಯಿ ಇತ್ತಂದರೆ ನಾವು ಒಂದು ಇಡೀ ವಾರ ಸಂತಿ ತಿಂತೀವಿ ರೀ ಮನ್ಯಾಗ. ಹಿಂಗಿರುತ್ತೆ ಬಡತನದವ್ರದ್ದು. ಅವರು ದೊಡ್ಡ ಇದಲ್ಲ, ಪಾರ್ವತಿ ಅವ್ರು ದೊಡ್ಡ ಮನೆತವ್ರದ ಶ್ರೀಮಂತರಲ್ಲ ಅವ್ರು 1000 ರೂಪಾಯಿ ಇದು ಮಾಡಿಬಿಡೋಕ್ಕೆ. ನೀವು ಕೊಟ್ಟಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ಅದ್ರ ಸೀರೆ ರಿಟರ್ನ್ ಕೊಟ್ಟಿದ್ದಾರೋ ಅಥವಾ ಸೀರೆ ದುಡ್ಡು ರಿಟರ್ನ್ ಕೊಟ್ಟಿದ್ದಾರೋ ಅದು ನಿಮ್ಮ ಪರ್ಸ್ನಲ್ಲು. ನೀವು ಕೊಟ್ಟಾದರೂ ಕೊಡಿ, ಅವರು ಕೊಟ್ಟವರು ಅವ್ರು ಇಸ್ಕೊಂಡವರು ಅವರು ಅವರು ಅದನ್ನು ನೋಡ್ಕೊತಾರೆ ದುಡ್ಡಿನ ಬಗ್ಗೆ. ಆದರೆ ದುಡ್ಡಿನ ಬಗ್ಗೆ ಕೇವಲ ಸೋಷಿಯಲ್ ಮೀಡ್ಯಾದಾಗ ಮಾತಾಡೋಕೆ ಹೋಗ್ಬೇಡ್ರಿ, ದುಡ್ಡು ಮತ್ತು ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ. ಮಾತಾಡಿರಲ್ಲ ಇವಾಗ ಆಲ್ರೆಡಿ, ಸೊ ಅದ್ರ ಬಗ್ಗೆ ನಾವು ಮಾತಾಡಿದ್ದು ತಪ್ಪು ಅಂತ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಕೇಳಿ. ಸೊ ಇಲ್ಲಿಲ್ಲ ಅಂದರೆ ಇಲ್ಲಿಗೆ ನೀವು ಸಾರಿ ಕೇಳಿದ್ರೆ ಇನ್ನೂ ದೊಡ್ಡವ್ರಾಗ್ತೀರ, ಸರಿನಾ? ನಿಮ್ಮ ದೊಡ್ಡತನ ದಡ್ಡತನ ನಿಮ್ಗೆ ಬಿಟ್ಟಿದ್ದು. ಇಷ್ಟ ಕ್ಲಾರಿಟಿ ಕೊಡಬೇಕಾಗಿತ್ತು. ನಾನು ಯಾರು ದಯವಿಟ್ಟು ಇನ್ನೂ ಅದ್ರ ಬಗ್ಗೆ ಇನ್ನೂ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಇನ್ನು ನೀವು ಕಮೆಂಟ್ ಹಾಕ್ತೀರಂತ ನಾ ವಿಡಿಯೋ ಮಾಡೋದು, ನಾ ವಿಡಿಯೋ ಮಾಡ್ತೀನಿ ಅಂತ ನೀವು ಕಮೆಂಟ್ ಹಾಕೋದೆಲ್ಲ ಬೇಡ. ಇನ್ನು ನಾಳೆಯಿಂದ ಸೊ ಸ್ಪೆಷಲಾಗಿ ವಿಡಿಯೋ ಬರ್ತಾವೆ. ಸೊ ಆ ವಿಡಿಯೋ ಎಲ್ಲಿ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಆ ವಿಡಿಯೋ ಇದ್ದರೂ ಕೂಡ ಈ ವಿಡಿಯೋ ಮಾಡಿ ಹಾಕಾಕತ್ತೀನಿ ನಾನು. ಇವತ್ತು ಅಪ್ಲೋಡ್ ಮಾಡಬೇಕಿತ್ತು ಅದನ್ನು, ಆ ವಿಡಿಯೋ ಬಿಟ್ಟು ಈ ವಿಡಿಯೋ ಹಾಕಾಕತ್ತೀನಿ ಅಂತಂದ್ರೆ ಸೊ ಈ ವಿಡಿಯೋನ ಇನ್ನು ಈ ನಿನ್ನೆ ವಿಷಯನ ಸುಮ್ಮನೆ ಮತ್ತದು ಎಲ್ಲೋ ಹೋಗಿಬಿಡೋದು ಬೇಡ ಅಂತೆ ಅಷ್ಟೇ. ನನ್ನ ಕಡೆಯಿಂದ ತಪ್ಪಾಗಿತ್ತಲ್ಲ, ಅದಕ್ಕೆ ನಾನು ಸಾರಿ ಕೇಳಿದ್ರೆ ಆಯ್ತು. ಸಾರಿ ಕೇಳಿದ್ರಿಂದ ನಮ್ಮ ಈಗೋ ನಮ್ಮ ಸ್ಟೇಟಸ್ ಏನೂ ಇದಾಗೋಂಗಿಲ್ಲಲ್ಲ. ಇನ್ನೊಮ್ಮೆ ಮತ್ತೊಮ್ಮೆ ಕೇಳಾಕತ್ತೀನಿ, ನಿಮ್ಮ ಹೆಸರನ್ನು ನಾನು ಯೂಸ್ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ರಿ. ನಿಮಗೆ ದೊಡ್ಡ ಮನಸ್ಸು ಅನ್ನೋದಿತ್ತು ಅಂದರೆ ದಯವಿಟ್ಟು ಕ್ಷಮಿಸ್ರಿ.
ಸೊ ನಾಳೆಯಿಂದ ಬೇರೆ ವಿಡಿಯೋ ಬರ್ತಾವೆ ಫ್ರೆಂಡ್ಸ್. ಇನ್ನು ಸಬ್ಸ್ಕ್ರೈಬ್ ಎಲ್ಲ ಯಾರ್ಯಾರೆಲ್ಲ ಆಗಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಳೆ ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ರಿ, ಸೊ ಹೊಸ ಚಾನಲ್ಗೂ ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ, ಸೊ ಸಿಗೋಣ ಫ್ರೆಂಡ್ಸ್. ನಿಮ್ಮ ತಳಗಡೆ ಕೆಲಸ ಐತಿ, ಇನ್ನು ಅಡುಗೆದೆಲ್ಲ ಮಾಡಿಬಿಟ್ಟು ಇನ್ನು ನಿನ್ನೆ ಅಷ್ಟೇ ಪಾರ್ಸಲ್ ಬಂದೈತಿ. ಪಾರ್ಸಲ್ ಓಪನ್ ಮಾಡಿದ್ದು ಅಷ್ಟೇ ನಿನ್ನೆ. ಇಡೀ ನಾನು ಮಧ್ಯಾಹ್ನವರೆಗೂ ಫ್ರೀ ಇದ್ದೆ, ಮಧ್ಯಾಹ್ನ ಮೇಲೆ ಫ್ರೀ ಇರಲಿಲ್ಲ. ಕಸ್ಟಮರ್ ಎಲ್ಲ ಹಂಗೆ ಬಂದಿದ್ದರು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಹೆಂಗಂದರೆ ಹಳ್ಳಿ ಜನ ಯೂಟ್ಯೂಬಲ್ಲಿ ಬರೋಕ್ಕೆ ಮುಜುಗರ ಪಡ್ತಾರೆ ಮತ್ತು ನಾಚಿಕೆ ಪಡ್ಕೊತಾರೆ. ಮತ್ತು ಇನ್ನೊಂದು ಇಲ್ಲಿ ಹಳ್ಳ್ಯಾಗ ಹೆಂಗಂತಂದರೆ, ಏಯಪ್ಪ ನನ್ನ ಮಗ ಕಾಣಿಸ್ತೀಯ ಬೇಡ ಅಂತಾರೆ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ನಾನು ವೀಡಿಯೋ ಮಾಡ್ತೀನಿ. ಅದು ನಾನು ಕೇಳೋಕ್ಕೆ ಹೋಗಲ್ಲ, ನಾನು ವೀಡಿಯೋ ಮಾಡಲಾ ಬಿಡಲಾ ಅಂತ. ಸುಮ್ಮನೆ ಅವ್ರಿಗೆ ಮುಜುಗರ ಬರೋದು ಬೇಡ. ಹಾಗಾಗಿ ನಾನು ಯಾವುದೂ ವೀಡಿಯೋ ಮಾಡಿ ಯಾರದ್ದು ಹಾಕೋದಿಲ್ಲ. ನನ್ನ ಫ್ಯಾಮ್ಲಿ ಆಯಿತು, ನಾನಾಯಿತು, ಅಷ್ಟೇ ಗೈಸ್. ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ದಯವಿಟ್ಟು. ನನ್ನನ್ನು ಏನಾದರೂ ಇನ್ನೂ ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪು ಮಾತಾಡಿದ್ದೀನಿ ಅಂದರೆ ಇದರಲ್ಲೂ ಕೂಡ ನನ್ನನ್ನು ದಯವಿಟ್ಟು ಕ್ಷಮಿಸ್ರಿ ಅಂತ ಕೇಳ್ಕೊತ, ಸೊ ಸಿಗೋಣ ಫ್ರೆಂಡ್ಸ್ ನಾಳೆ.